ಹಾಸ್ಟೆಲ್ ಕಾಲೇಜ್ ಬೇರೆ ಅಂತ ಅನ್ಸಲ್ಲ, ಒಟ್ಟಿಗೆ we are in system.
Two to three three o'clock ಗಂಟ ಫುಲ್ ಮಾತಾಡಿದ್ವಿ ರೂಮ್ಮೇಟ್ಸು, ಪಕ್ಕದ ರೂಮ್ಸ್ ಎಲ್ಲ.
ತುಂಬಾ ತುಂಬಾ ಪ್ರೆಸ್ಟೀಜ್ ಇರೋ ಕಾಲೇಜ್.
ಅಚ್ಯುತಂ ಕೇಶವಂ ಕೃಷ್ಣ ದಾಮೋದರಂ.
Mangalore is the best place for the NEET coaching. Taluk level volleyball player ಮತ್ತೆ ಕಬಡ್ಡಿ ಪ್ಲೇಯರ್.
ದೇವಸ್ಥಾನ ಇದ್ದಂಗೆ.
ಹೊಸ ಜಾಗ, ಹೊಸ ಜನ.
ಅವ್ರ ತರ ನಾನು ಆಗ್ಬೇಕು ಅಂತ ನಾನು.
ಆಕ್ಚುಲಿ ನಂದು ಪರ್ಸೆಂಟೇಜ್ ಕಮ್ಮಿ ಇದೆ. ಮೆಮೊರೀಸ್ ತುಂಬಾನೇ ಇದೆ.
ನಾವು ಅವರು ಹೋಗಿದ್ ಕೂಡಲೇ ಮತ್ತೆ ಲೈಟ್ ಆನ್ ಮಾಡಿ ಮತ್ತೆ ಆನ್ ಮಾಡೋದು.
ಆಬ್ವಿಯಸ್ಲಿ ಸಮಾಜ ಸೇವೆ ಟೈಪ್.
Just wow.
ಎಲ್ಲರೂ ನಮ್ಮನ್ನ ಸ್ಯಾರಿ ಉಟ್ಟಾಗೆ ವಾರ್ಡನ್ಸ್ ಮತ್ತೆ ಲೆಕ್ಚರರ್ಸ್ ತರ ನೋಡಿದ್ರು.
ಟಾಪ್ ಫಸ್ಟ್ ಕಾಲೇಜ್ ಅಂತ ಬಂದಿತ್ತು.
ಎಕ್ಸೆಲ್ ಕಾಲೇಜ್ ನಲ್ಲಿ ನಡೀತಾ ಇರುವಂತಹ ಗುರು ನಮನ ಅನ್ನುವ ವಿಶೇಷ ಕಾರ್ಯಕ್ರಮದಲ್ಲಿ ನಾವಿದ್ದೇವೆ. ಇವತ್ತೆಲ್ಲರೂ ಕೂಡ ಇವರನ್ನು ನೋಡಿದ್ರೆ ವಿದ್ಯಾರ್ಥಿಗಳು ಅನಿಸ್ತಾ ಇದೆಯಾ, ಎಷ್ಟು ಚೆನ್ನಾಗಿ ರೆಡಿ ಆಗಿದ್ದಾರೆ ಸೀರೆ ಎಲ್ಲ ಉಟ್ಕೊಂಡು. ಈಗ ಅವ್ರ ಜೊತೆ ನನಗೆ ಕೇಳಕ್ಕಿರುವಂತ ಪ್ರಶ್ನೆ ಏನು ಅಂದ್ರೆ, ಸೀರೆ ಉಡೋದಕ್ಕೆ ಎಷ್ಟು ಟೈಮ್ ತಗೊಳ್ತು, ಪ್ರಿಪರೇಷನ್ಗೆ ಎಷ್ಟು ಟೈಮ್ ತಗೊಳ್ತು, ಎಷ್ಟು ಟಫ್ ಆಯ್ತು, ಎಷ್ಟು ಖುಷಿ ಆಗ್ತಾ ಇದೆ, ಇವತ್ತಿನ ಇವೆಂಟ್ ಹೇಗೆ ನಡೀತಾ ಇದೆ, ಇದೆಲ್ಲ ಕೂಡ ಇವ್ರ ಜೊತೆ ಕೇಳೋಣ. ಅಂಡ್ ಇವ್ರದ್ದು ಏನಾದ್ರು ಸ್ಟೋರಿ ಇದೆ, ಈ ಕಾಲೇಜಿಗೆ ಬಂದು ಎಷ್ಟು ಖುಷಿ ಆಯ್ತು, ಇದೆಲ್ಲ ಕೇಳೋಣ. ಅವ್ರು ಏನ್ ಹೇಳ್ತಾರೆ ಅನ್ನೋದು ಕೂಡ ಕೇಳೋಣ. ನಿಮ್ಮ ಹೆಸರೇನು ಮತ್ತೆ ನೀವು ಈ ಕಾಲೇಜನ್ನ ಯಾಕೆ ಸೆಲೆಕ್ಟ್ ಮಾಡಿದ್ರಿ?
ನನ್ನ ಹೆಸರು ಮೇಘನಾ ಅಂತ. I am basically from Hospet. ನಾನು ಈ ಕಾಲೇಜ್ ಯಾಕೆ ಸೆಲೆಕ್ಟ್ ಮಾಡಿದೆ, ನೀಟ್ ರಿಲೇಟೆಡ್ ಕೋಚಿಂಗ್ ತುಂಬ ಚೆನ್ನಾಗಿದೆ and Mangalore is the best place for the NEET coaching. So ಹಾಗಾಗಿ I am NEET aspirant. I felt it's a good thing.
Very nice. ಈಗ ನೀವು ಸೀರೆ ಪ್ರಿಪೇರ್ ಮಾಡೋದು ಅಂತ ಹೇಳಿದ್ರೇನೆ ಹೆಣ್ಮಕ್ಳಿಗೆ ತುಂಬಾ ಕಷ್ಟ. ಅಮ್ಮನ್ ಕಾಲ್ ಮಾಡ್ಬೇಕು, ಸೀರೆ ಕಷ್ಟ ಪಡ್ಬೇಕು, ಪಿನ್ ಹೆಂಗ್ ಹಾಕ್ಬೇಕು ಹೇಳ್ಬೇಕು, ಜ್ಯುವೆಲರಿ ಮ್ಯಾಚ್ ಮಾಡ್ಬೇಕು. ಈಗ ನಿಮ್ಮ ಒಂದು ಎಷ್ಟೆಲ್ಲ ಕಷ್ಟಪಟ್ಟಿದ್ರಿ ನೀವು ಸೀರೆ?
ಫ್ರೆಂಡ್ಸ್ ಎಲ್ಲ ಹೆಲ್ಪ್ ಮಾಡಿದ್ರು ಹಾಕೋಕೆ. ನಮಗೆ ಬಹಳ ಕಷ್ಟ ಆಯ್ತು. ಆದ್ರೂ ಈ ಎಕ್ಸೆಲ್ ಕಾಲೇಜ್ ಅಂತ ಅಂದ್ರೇನೆ ಸ್ವಲ್ಪ ಗ್ರ್ಯಾಂಡ್ ಅಲ್ಲ, ಅದಕ್ಕೋಸ್ಕರ ನೀಟ್ಗೋಸ್ಕರ ಚೆನ್ನಾಗಿದೆ ಅಂತ ಈ ಕಾಲೇಜ್
ಕಾಲೇಜ್ ಸೆಲೆಕ್ಟ್ ಮಾಡ್ಕೊಂಡ್ರಾ? ಈಗ ನೀವ್ ಹೇಳಿ, ಸಾರಿ ಉಡೋದಕ್ಕೆ ಯಾರೆಲ್ಲ ಹೆಲ್ಪ್ ಮಾಡಿದ್ರು?
ಬೇಸಿಕಲಿ ನಾನೇ ಇದು ಮಾಡ್ಕೊಂಡಿದ್ದು, ಬಟ್ ಸ್ವಲ್ಪ ಇದು ಮಾಡೋಕ್ಕೆ ಫ್ರೆಂಡ್ಸ್ ಹೆಲ್ಪ್ ಮಾಡಿದ್ರು.
ಈಗ ಗುರು ನಮನ ಪ್ರೋಗ್ರಾಮ್ಗೆ ಜಾಸ್ತಿ ಪ್ರಿಪರೇಷನ್ ಅಥವಾ ನಿಮ್ಮ ಸಾರಿ ರೆಡಿ ಮಾಡೋದಕ್ಕೆ ಜಾಸ್ತಿ ಪ್ರಿಪರೇಷನ್ ಆಯ್ತಾ?
ಆಕ್ಚುಲಿ ಗುರು ನಮನ ಪ್ರಿಪ್ರೇಷನ್ ಜಾಸ್ತಿ ಇದೆ.
ಜಾಸ್ತಿ ಆಯ್ತಾ?
ಹಾ.
ಯಾವ ಊರವ್ರು ನೀವು?
ಬೇಸಿಕಲಿ ಬೆಂಗಳೂರಿಂದ.
ಬೆಂಗಳೂರಿಂದ. ಈ ಕಾಲೇಜ್ ಇದೆ ಅಂತ ಇದನ್ನ ಆಯ್ಕೆ ಮಾಡ್ಬೇಕು ಅಂತ ಹೇಗೆ ಅನ್ಸ್ತು?
ಆಕ್ಚುಲಿ ನಮಗೆ ನ್ಯೂಸ್ ಪೇಪರ್ ಆ್ಯಡಲ್ಲಿ ಗೊತ್ತಾಗಿದೆ ಈ ಕಾಲೇಜು. ಇಲ್ಲಿ ಸ್ಕೋರ್ಸ್, ರ್ಯಾಂಕಿಂಗ್ಸ್ ಎಲ್ಲ ನೋಡಿದ್ಮೇಲೆ and as a to become doctor I wanted to join.
ನಾನಂದ್ರೆ future doctor ಹತ್ರ ನಾನು ಮಾತಾಡ್ತಿದ್ದೀನಿ. ಡಾಕ್ಟರ್ ಆದ್ಮೇಲೆ ಏನಾಗ್ಬೇಕು, ಏನ್ ಮಾಡ್ಬೇಕು ಅಂತ ಅನ್ಕೊಂಡಿದ್ದೀರಾ ಜನರಿಗೆ?
ಆಬ್ವಿಯಸ್ಲಿ ಸಮಾಜ ಸೇವೆ ಟೈಪ್.
ವೆರಿ ಗುಡ್. ಹಾಗಾದ್ರೆ ಸಮಾಜ ಸೇವೆಗೋಸ್ಕರ ಎಕ್ಸೆಲ್ ಕಾಲೇಜಿನಿಂದ ಮತ್ತೊಬ್ರು ಡಾಕ್ಟರ್ ಬರ್ತಾರೆ ಅಂತ ಆಯ್ತು. Very nice. ಮತ್ತಷ್ಟು ಜನರ ಜೊತೆ ಮಾತಾಡೋಣ. ಈಗ ನಿಮ್ ಹೆಸರೇನು? ಮುಖ್ಯವಾಗಿ ಎಕ್ಸೆಲ್ ಕಾಲೇಜಲ್ಲಿ ನಿಮ್ಗೆ ತುಂಬಾ ಇಷ್ಟ ಆಗೋ ವಿಷಯ ಏನು?
ಎಕ್ಸೆಲ್ ಕಾಲೇಜಲ್ಲಿ ಇಷ್ಟ ಆಗಿದೆ ಅಂದರೆ ಕೋಚಿಂಗ್, ಒಳ್ಳೆ ಕೋಚಿಂಗ್ ಇದೆ, ಅದೊಂದು ಇಷ್ಟ ಆಗುತ್ತೆ.
ಕೋಚಿಂಗ್ ಇಷ್ಟ ಆಗುತ್ತೆ. ಯಾವ ಊರಿಂದ ಬಂದಿದ್ದೀರಾ ನೀವು?
ನಾವು ಮಂಡ್ಯದಿಂದ.
ಮಂಡ್ಯದಿಂದ. ನಮ್ಮ ದಕ್ಷಿಣ ಕನ್ನಡದಲ್ಲಿ ಇಷ್ಟು ಸೂಪರ್ ಆಗಿರುವಂತ ಕಾಲೇಜ್ಗೆ ನೀವು ಜಾಯಿನ್ ಆಗಿದ್ದೀರಾ, ಹೇಗ್ ಅನ್ಸ್ತಾ ಇದೆ ನಿಮ್ಗೆ?
ಏನು ಅನ್ಸಿಲ್ಲ, ಎಲ್ಲ ನ್ಯೂ ನ್ಯೂ ಅನ್ಸ್ತಿದೆ ಅಷ್ಟೇ.
ಎಲ್ಲ ನ್ಯೂ ನ್ಯೂ ಅನ್ಸ್ತಾ ಇದೆಯಾ? ಇವತ್ತಿನ ಪ್ರೋಗ್ರಾಮ್ ಬಗ್ಗೆ ಏನ್ ಹೇಳ್ತೀರಾ?
ಇಷ್ಟು ಎಲ್ಲ ಟೀಚರ್ಸ್ಗೆ, ಎಲ್ಲ ಪೇರೆಂಟ್ಸ್ ಟೀಚರ್ಸ್ಗೋಸ್ಕರನೇ ಮಾಡ್ತಾ ಇದ್ದಾರೆ.
ಹ್ಮ್
ಎಲ್ಲ ರೆಸ್ಪೆಕ್ಟೆಡ್ ಆಗಿ ನೋಡ್ತಾರೆ ಪೇರೆಂಟ್ಸ್ನೆಲ್ಲರನ್ನು. ಅದಕ್ಕೆ ನಾವು ಪ್ರೌಡ್ ಫೀಲ್ ಆಗ್ಬೇಕು. ನಮ್ಮ ಕಾಲೇಜಲ್ಲಿ ನಮ್ಮ ಪೇರೆಂಟ್ಸ್ಗೆಲ್ಲ ರೆಸ್ಪೆಕ್ಟ್ ಆಗಿ ಟ್ರೀಟ್ ಮಾಡ್ತಿದ್ದಾರೆ.
ಟ್ರೀಟ್ ಮಾಡ್ತಾ ಇದ್ದಾರೆ ಅಂತ.
ಹಾ,
ಈಗ ಯಾವ್ದಾದ್ರು ಒಂದು ಫನ್ನಿ ಸ್ಟೋರಿ ಇತ್ತಪ್ಪ ಇವತ್ತು ಸಾರಿ ಉಡುವಾಗ ಏನೋ ಒಂದು ಫನ್ನಿ ಸ್ಟೋರಿ ಇದ್ರೆ ಅಂದ್ರೆ ಯಾವ ಸ್ಟೋರಿ ಇದೆ ಇವತ್ತು?
ಲೆಕ್ಚರರ್ಸ್ ಸ್ಯಾರಿ ಉಡ್ಸುವಾಗ ತುಂಬಾ ಫನ್ನಿ ಆಗಿತ್ತು. ಅವರು ನಿನ್ನೆ ಸಡನ್ ಆಗಿ ಹೇಳಿದಾಗ ನಾವು ಎಲ್ಲ ಪ್ರಿಪರೇಷನ್ ಮಾಡ್ಕೊಳಕ್ ತುಂಬಾ ಅರ್ಜೆಂಟ್ ಅರ್ಜೆಂಟ್ ಅಲ್ಲಿ ಎಲ್ಲ ಸೆಟ್ ಮಾಡ್ಕೊಂಡ್ರು.
ನಮ್ಮ ವಾರ್ಡನ್ಸ್ ತರ ನೋಡಿದ್ರು.
ಆ, ಎಲ್ಲರೂ ನಮ್ಮನ್ನ ಸ್ಯಾರಿ ಉಟ್ಟಾಗೆ ವಾರ್ಡನ್ಸ್ ಮತ್ತೆ ಲೆಕ್ಚರರ್ಸ್ ತರ ನೋಡಿದ್ರು. ಯಾರ್ ನೋಡಿದ್ರು ಲೆಕ್ಚರರ್ಸ್ ತರಾನೇ ಕಾಣ್ತಾ ಇದ್ದೀರಾ ಅಂತ.
ಒಂದು ಬ್ಯೂಟಿಫುಲ್ ಮೆಮೊರಿ ಆಗ್ತಾ ಇದೆ ಅಲ್ವಾ?
ಮೆಮೊರಿ ಆಗ್ತಿತ್ತು. ಹ್ಮ್.
Thank you. ಈಗ ನಿಮಗೆ Excel College ಇದೆ ಅಂತ ಹೇಗ್ ಗೊತ್ತಾಯ್ತು ಮತ್ತೆ ಹೇಗ್ ಸೆಲೆಕ್ಟ್ ಮಾಡಿದ್ರೆ ಎಕ್ಸೆಲ್ ಕಾಲೇಜ್ಗೆ ನಾನು ಬರ್ಬೇಕು ಅಂತ?
ನನಗೆ ಟ್ಯೂಷನ್ ಸರಿಂದ ಗೊತ್ತಾಯಿತು. ಮತ್ತು ಎಜಿ ಮತ್ತು ನಾವು ಸರ್ಚ್ ಮಾಡಿದ್ರೆ ಎಜುಕೇಷನ್ ಅದೆಲ್ಲ ಚೆನ್ನಾಗಿ ಅನ್ನಿಸ್ತು ನನಗೆ.
ಚೆನ್ನಾಗ್ ಅನ್ಸ್ತು. ಈಗ ಎಕ್ಸೆಲ್ ಕಾಲೇಜಲ್ಲಿ ತುಂಬಾ ಇಷ್ಟ ಆಗೋದು ಅಥವಾ ಯಾವ್ದೋ ಒಂದು ಮೆಮೊರಿ ಕ್ರಿಯೇಟ್ ಆಯ್ತು ಅಂದ್ರೆ ಯಾವ್ದಿರ್ಬೋದು ನಿಮ್ದು?
ಇಲ್ಲಿಗೆ ಬಂದು ನಾನು ಫಸ್ಟ್ ಹಾಸ್ಟೆಲಲ್ಲಿ ಇರೋದು, ಮತ್ತು ಫ್ರೆಂಡ್ಸ್ ಮತ್ತು ಕಾಲೇಜ್ ಎಜುಕೇಷನ್ಸ್ ಎಲ್ಲ ಫುಲ್ ನ್ಯೂ ನ್ಯೂ ಆಗಿ ಚೆನ್ನಾಗಿದೆ.
ಫುಲ್ ನಿಮ್ ನಿಮ್ ಆಯ್ತಾ? ದಕ್ಷಿಣ ಕನ್ನಡದ ಕಲ್ಚರ್ ಅಲ್ಲಿ ಯಾವ ಕಲ್ಚರ್ ತುಂಬಾ ಇಷ್ಟ ಆಯ್ತು ನಿಮಗೆ?
ಕೂರ್ಗ್.
Very nice. ಈಗ ನೀವೇನಾಗ್ಬೇಕು ಅಂತ ಅನ್ಕೊಂಡಿದ್ದೀರಾ ಫ್ಯೂಚರ್ ಅಲ್ಲಿ?
ಡಾಕ್ಟರ್.
ಡಾಕ್ಟರ್. ಇಲ್ಲಿರೋರೆಲ್ಲ ಡಾಕ್ಟರ್ ಆಗ್ಬೇಕು ಅಂತಾನ? ಎಷ್ಟು ಡಾಕ್ಟರ್ ಸಿಗ್ತಿದಾರಲ್ಲ ಈಗ ಜನಗಳಿಗೆ ತುಂಬಾ ಕಡಿಮೆ ಪ್ರೈಸ್ಗೆ ನೀವೇನಾದ್ರೂ ಮಾಡ್ಕೊಡ್ಬೇಕು ಅಂತ ಅನ್ಕೊಂಡಿದ್ದೀರಾ ಫ್ಯೂಚರ್? ನನ್ಗೆ ಏನಾದ್ರು ಹುಷಾರಿಲ್ಲ ಅಂತ ಬರ್ತೀನಿ ನಾನು ಅವಾಗ.
ಎಸ್ ಮ್ಯಾಮ್, ಅಂದರೆ ನಮ್ಮೂರಲ್ಲಿ ನಾನು ಬೇಸಿಕಲಿ ಮಂಡ್ಯ ಆ್ಯಂಡ್ ಶಂಕರೇಗೌಡ ಡಾಕ್ಟರ್ ಇದ್ದಾರೆ, ಫೈವ್ ರುಪೀಸ್ ಡಾಕ್ಟರ್. ಅವ್ರ ಥರ ನಾನು ಆಗಬೇಕು ಅಂತ ನಾನು.
ವಾವ್, ಅವರು ನಿಮ್ಗೆ ಮೋಟಿವೇಟ್ ಮಾಡಿದಾರಾ? ಓಕೆ, ಮೋಟಿವೇಶನ್ ನೀವು ಅವರನ್ನು ತಗೊಂಡಿದ್ದೀರಾ. ಫೈವ್ ರುಪಿ ಡಾಕ್ಟರ್ ಆಗ್ಬೇಕು ನೀವು ಕೂಡ. ಒಳ್ಳೇದಾಗ್ಲಿ, ಇನ್ನೂ ಚೆನ್ನಾಗಿ ನೀವು ಕೂಡ ಡಾಕ್ಟರ್ ಆಗಿ ಎಲ್ಲ ಸಮಾಜ ಸೇವೆ ಮಾಡಿ. ಅದ್ರ ಜೊತೆಗೆ Excel College ಯಾಕೆ ಸೆಲೆಕ್ಟ್ ಮಾಡಿದ್ರಿ ನೀವು?
ಮ್ಯಾಮ್, ಇಲ್ಲಿ ತುಂಬ ಸ್ಟ್ರಿಕ್ಟ್ ರೂಲ್ಸ್ ಇದೆ. ಮತ್ತು ನಾವು ಡಿಸಿಪ್ಲಿನ್ ಆಗಿ ಮೇಂಟೈನ್ ಮಾಡೋದು ಹೇಗೆ, ಡಿಸಿಪ್ಲಿನ್ ಲೈಫ್ನ ಲೀಡ್ ಮಾಡೋದು ಎಲ್ಲ ಗೊತ್ತಾಗುತ್ತೆ ನಮಗೆ. ಮತ್ತು ನನಗೆ ನಾನು ಡಾಕ್ಟರ್ ಆಗಬೇಕು ಅಂತಂದರೆ ನಾನು ಒಳ್ಳೆ ನೀಟ್ ಕೋಚಿಂಗ್ ತಗೋಬೇಕು. ಅದು ತುಂಬ ಫೆಸಿಲಿಟೀಸ್ ಇದೆ ಕಾಲೇಜಿಂದ.
ನಿಮ್ ಹೆಸರೇನು, ನೀವ್ ಏನಾಗ್ಬೇಕು ಅನ್ಕೊಂಡಿದ್ದೀರಿ, ಇವತ್ತು ಯಾಕೆ ಇಷ್ಟು ಚೆನ್ನಾಗಿ ರೆಡಿ ಆಗಿದ್ದೀರಿ?
ಯಾಕಂದ್ರೆ ನಮಗೆ ಒಂದು ಥಾಟ್ ಇತ್ತು, ಗೆಸ್ಟ್ನ ಚೆನ್ನಾಗಿ welcome ಮಾಡಬೇಕು ಅಂತ. ಮತ್ತೆ ಎಕ್ಸೆಲ್ ಪಿ ಯು ಕಾಲೇಜ್ ಅಂತ ಅಲ್ಲಿದ್ದೀವಿ ನಾವು, ತುಂಬ ತುಂಬ ಪ್ರೆಸ್ಟೀಜ್ ಇರೋ ಕಾಲೇಜ್, ನಾವು ಹಂಗೆ ಇರಬೇಕು. ಸೊ ಅವ್ರ ಗೆಸ್ಟ್ನ welcome ಮಾಡೋಕ್ಕೆ ಆ ಥರ ಈ ಥರ ಪಂಚೆ ಹಾಕೊಂಡು ಫುಲ್ ಟ್ರೆಡಿಷ್ನಲ್ ಆಗಿ ಬಂದಿದ್ದೀನಿ. ಮತ್ತು ನಾನು ನನ್ನ ಹೆಸರು ಅರ್ಜಿತ್ ಗೌಡ ಅಂತ, ಬೆಂಗಳೂರಿಂದ ಬಂದಿದ್ದೀನಿ. ಮತ್ತು ಈ Excel College ನಾನು ಚೂಸ್ ಚೂಸ್ ಮಾಡಿದ್ದು ಇಲ್ಲಿ ತುಂಬ ಒಳ್ಳೆ ಎಜುಕೇಷನ್ ಸಿಗುತ್ತೆ. ಮತ್ತು ನನ್ನ ಕಸಿನ್ ಇಲ್ಲೇ ಓದ್ತಿದ್ದಾನೆ, ಸೆಕೆಂಡ್ ಪಿ ಯು ಅಲ್ಲಿ.
ಅವನು ಹೇಳ್ದ ತುಂಬ ಚೆನ್ನಾಗಿದೆ ಅಂತ. ಆಮೇಲೆ ನಾನು ಬಂದು ಇಲ್ಲಿ ನೋಡಿದಾಗ ನನಗೂ ವೆದರು, ನೇಚರ್ ಎಲ್ಲ ತುಂಬ ಇಷ್ಟ ಆಯಿತು. ಆಮೇಲೆ ವಾರ್ಡನ್ಸು, ಟೀಚರ್, ಲೆಕ್ಚರ್ಸ್ ಎಲ್ಲ ತುಂಬ ಚೆನ್ನಾಗಿ ಎಕ್ಸ್ಪ್ಲೇನ್ ಮಾಡ್ತಾರೆ. ನೀವು ಎಕ್ಸ್ ಸಕ್ಸೀಡ್ ಆಗೋಕ್ಕೆ ಇದು ಒಂದು ಒಳ್ಳೆ ಜಾಗ.
ಒಳ್ಳೆ ಜಾಗ.
ಹಾಂ,
ನಿಮ್ದು ಯಾವ್ದಾದ್ರು ಮೆಮೊರೀಸ್ ಇದೆ ಅಪ್ಪ ಎಕ್ಸೆಲ್ ಕಾಲೇಜ್ ಅಲ್ಲದೆ? ತುಂಬಾ ಮೆಮೊರೀಸ್ ಆಗ್ತಾ ಇರುವಂತದ್ದು ಯಾವ್ದು? ಈಗ ಮನೆಯವರನ್ನೆಲ್ಲ ಬಿಟ್ಟು ಇಲ್ಲಿಗೆ ಬರ್ಬೇಕು, ಬೇಜಾರಾಗುತ್ತೆ, ಆಮೇಲೆ ಅದರಿಂದ ನೀವು ಓವರ್ಕಮ್ ಆಗಿದ್ದು ಯಾವ್ದಾದ್ರು ಸ್ಟೋರಿ ಇದೆಯಾ?
ಅದು ಹೆಂಗೆ ಓವರ್ಕಮ್ ಆಗ್ತೀವಿ ಅಂದರೆ, ಇಲ್ಲಿ ಎಲ್ಲರೂ ಅವ್ರ ಒಂದು ಸ್ವಂತ ಚಿಲ್ಡ್ರನ್ಸ್ ಥರನೇ ಕೇರ್ ಮಾಡ್ತಾರೆ. ವಾರ್ಡನ್ಸು, ಟೀಚ್, ಲೆಕ್ಚರ್ಸು ಎಲ್ಲ ಅವ್ರ ಸ್ವಂತ ಚಿಲ್ಡ್ರನ್ಸ್ ಥರನೇ ಕೇರ್ ಮಾಡ್ತಾರೆ. ಅದೊಂದು ತುಂಬ ಇಷ್ಟ ಆಗುತ್ತೆ.
Very nice. ನಿಮ್ ಹೆಸರೇನು, ಎಲ್ಲಿಂದ ಬಂದಿದ್ದೀರಾ, ಇಲ್ಲಿ ಏನ್ ಆಗ್ಬೇಕು ಅನ್ಕೊಂಡಿದ್ದೀರಾ?
ನನ್ನ ನನ್ನ ಹೆಸರು ಲಿಖಿತ್. ನಾನು ಚಿಕ್ಕಮಂಗ್ಳೂರಿಂದ ಬಂದಿರೋದು. ಆ, ನಾನು ಇಲ್ಲಿ ಎಂ ಬಿ ಬಿ ಎಸ್ ಮುಗಿಸ್ಕೊ ಅಂದರೆ ನೀಟಲ್ಲಿ ಟಾಪ್ ಮಾಡಬೇಕು ಅಂತ ಬಂದಿದ್ದೀನಿ. ಆ, ಮತ್ತೆ ಇಲ್ಲಿ ಎಜುಕೇಶನ್ ತುಂಬಾ ಚೆನ್ನಾಗಿದೆ. ಆಲ್ ಓವರ್ ಕರ್ನಾಟಕದಲ್ಲಿ ಹೋದ ವರ್ಷ ಟಾಪ್ ಫಸ್ಟ್ ಕಾಲೇಜ್ ಅಂತ ಬಂದಿತ್ತು. ಆಮೇಲೆ ಇಲ್ಲಿ ಕೊಡೋ ಎಜುಕೇಶನ್ ಮತ್ತೆ ಎಲ್ಲ ಅಂದ್ರೆ ಒಂದ್ ಥರ ಇದು ಕಾಲೇಜ್ ಅಲ್ಲ, ಇದು ದೇವಸ್ಥಾನ ಇದ್ದಂಗೆ. ಆ, ಮತ್ತೆ ಇಲ್ಲಿ ಎಲ್ಲರೂ ಸಪೋರ್ಟ್ ಮಾಡ್ತಾರೆ. ಓದೋದಕ್ ಮಾತ್ರ ಕಮ್ಮಿ ಇಲ್ಲ. ಏನೇ ಮಾಡಿದ್ರು ಓದ್ಬೇಕಷ್ಟೇ.
ಓದ್ಬೇಕು,
ಆ ಇಲ್ಲಿ ಇಲ್ಲಿ ಯಾರಾದ್ರೂ ಬರ್ತಾರೆ ಅಂದ್ರೆ ಅವ್ರು ಓದ್ಲೇಬೇಕು.
ಓದ್ಲೇಬೇಕು ಅಂಡ್ ಗ್ರೇಟ್ ಮಾರ್ಕ್ಸ್ ತಕೊಂಡು ಏನಾದ್ರೂ ಸಕ್ಸೀಡ್ ಆಗ್ಲೇಬೇಕು ಲೈಫ್ ಅಲ್ಲಿ.
ಆ ಆಗ್ಲೇ ಆ, ಆಗ್ಲೇಬೇಕು.
ವಾವ್. ನಿಮ್ದು ಯಾವ್ದಾದ್ರು ಮೆಮೊರಿ ಇದೆಯಾ ಎಕ್ಸೆಲ್ ಕಾಲೇಜಲ್ಲಿ ಏನೋ ಒಂದು ಫನ್ನಿಯಾಗಿ ತಪ್ಪು ಮಾಡಿರೋದು, ಸಿಕ್ಬಿದ್ದಿರೋದು, ಆಮೇಲೆ ಕ್ಷಮೆ ಕೇಳಿರೋದು, ಏನಾದ್ರು ಫನ್ನಿ ಮೂಮೆಂಟ್ಸ್ ಇದೆಯಾ ನಿಮ್ದು ಯಾವ್ದಾದ್ರು?
ಆ, ಒಂದು ಆ ತರ ಫನ್ನಿ ಮೂಮೆಂಟ್ಸು ಅಂದ್ರೆ ಹಾಸ್ಟೆಲ್ ಅಲ್ಲಿ ಅದೇ ವಾರ್ಡನ್ ಬಂದ್ಬಿಟ್ಟು ಹತ್ತು ಗಂಟೆಗೆಲ್ಲ ಲೈಟ್ ಆಫ್ ಮಾಡಿ ಅಂತ ಹೇಳ್ತಾರೆ. ನಾವು ಅವರು ಹೋಗಿದ್ ಕೂಡಲೇ ಮತ್ತೆ ಲೈಟ್ ಆನ್ ಮಾಡಿ ಮತ್ತೆ ಆನ್ ಮಾಡೋದು.
ಹ್ಮ್ ಪಾಪ
ಮತ್ತೆ ಅವ್ರು ಮತ್ತೆ ಬರ್ತಾರೆ, ಮತ್ತೆ ಹೇಳ್ತಾರೆ, ನಾವು ಮತ್ತೆ ಹಂಗೆ ಮಾಡೋದು. ಆಮೇಲೆ ಅಷ್ಟೇ, ಇನ್ನೇನು ಫನ್ನಿ ಮೂಮೆಂಟ್ಸ್ ಆ ಥರ ಏನಿಲ್ಲ.
ಆತರ ಏನಿಲ್ಲ, ಬಟ್ ಓದ್ಬೇಕು, ಚೆನ್ನಾಗಿ ಸಕ್ಸೀಡ್ ಆಗ್ಬೇಕು.
ಆ, ಆ, ಚೆನ್ನಾಗಿ ಸಕ್ಸೀಡ್ ಆಗ್ಬೇಕು.
Very nice, very nice. ಹಾಗೆ ಆಗಿ ನೀವು, ನಿಮ್ ಹೆಸರೇನು, ನೀವು ಫ್ಯೂಚರ್ ಅಲ್ಲಿ ಏನಾಗ್ಬೇಕು ಅನ್ಕೊಂಡಿದ್ದೀರಾ?
ಹಾ.
ನನ್ನ ಹೆಸರು ರೋಷನ್ ಅಂತ. ನಾನು ಫ್ಯೂಚರಲ್ಲಿ ಡಾಕ್ಟರ್ ಆಗಬೇಕು ಅಂತಿದ್ದೀನಿ. ಮತ್ತು ನಾನು ಇಲ್ಲಿಗೆ ಓದೋ ನನ್ನ ತಂಗಿ ಇದ್ಲು, ನನ್ನ ನಮ್ಮ ಅಕ್ಕ ಇಲ್ಲಿ ಮುಗಿಸ್ಕೊಂಡು ಹೋದ್ರು, ಚೆನ್ನಾಗಿದೆ ಅಂತ ಹೇಳಿದ್ರು. ನಾನು ಸ್ಕೋರೆಲ್ಲ ನೋಡಿದ್ರು, ಇಲ್ಲಿ ಚೆನ್ನಾಗಿದೆ ಅಂತ ನಮ್ಮಮ್ಮ ಬಂದು ಇಲ್ಲಿ ಸೇರಿಸಿದ್ರು.
ಸೇರ್ಸಿದ್ರು.
ಹಾಂ,
ಈಗ ಫ್ಯೂಚರ್ ಅಲ್ಲಿ ಡಾಕ್ಟರ್ ಆಗಿ ಏನ್ ಸಮಾಜ ಸೇವೆ ಮಾಡ್ಬೇಕು ಅನ್ಕೊಂಡಿದ್ದೀರಾ?
ನಾವು ನಾನು ನಮ್ಮೂರಲ್ಲಿ ಒಂದು ಹಾಸ್ಪಿಟಲ್ ತೆಗ್ದು ಅಲ್ಲಿ ಎಲ್ಲರಿಗೂ ಒಂದು ಸ್ವಲ್ಪ ಕಮ್ಮಿ ದುಡ್ಡಲ್ಲಿ ಇದು.
ವಾವ್. ಈಗ ನಿಮ್ಮೂರಲ್ಲಿ ನೀವು ಒಂದು ಹಾಸ್ಪಿಟಲ್ ತೆಗೆದು ಎಲ್ಲ ಜನರಿಗೆ ಹೆಲ್ಪ್ ಮಾಡ್ಬೇಕು ಅಂತ ಅನ್ಕೊಂಡಿದ್ದೀರಾ, ಯಾವ ರೀತಿ?
ಹಾಂ, ಅವ್ರಿಗೆ ಯಾವುದಾದ್ರು ಕಷ್ಟ ಬಂದರೆ ಏನಾದರೂ ಅವ್ರ ದುಡ್ಡು ಏನಾದರೂ ಕಮ್ಮಿ ದುಡ್ಡಿಗೆ ಮಾಡಿಕೊಡೋದು.
ಸೊ ಹಾಗಾಗಿ ಡಾಕ್ಟರ್ ಆಗಿ ಬರ್ತಾರೆ ಈಗ ಈಗ ಇಲ್ಲಿಂದ ಅಲ್ವಾ? ಎಕ್ಸೆಲ್ ಎಕ್ಸೆಲ್ ಕಾಲೇಜ್ ಬಗ್ಗೆ ಹೇಗೆ ನಿಮ್ಗೆ ತುಂಬಾ ಇಷ್ಟ ಆಗುವಂತ ಯಾವ್ದಾದ್ರು ಒಂದು ವಿಷಯ ಇದ್ರೆ?
ಹಾಂ, ಎಸ್ ಎಲ್ ಕಾಲೇಜಲ್ಲಿ ಅದು ಬೆಳಿಗ್ಗೆ ಬೇಗ ಎಬ್ಬಿಸ್ತಾರೆ, ತಿಂಡಿ ಕರೆಕ್ಟ್ ಕೊಡ್ತಾರೆ, ಮತ್ತು ಎಲ್ಲರೂ ಫ್ರೆಂಡ್ಸ್ ಜೊತೆ ಮಾತಾಡ್ಕೊಂಡು ಫ್ರೀಯಾಗಿ ಇರ್ಬೋದು. ಅಂದರೆ ಓದೋ ಟೈಮಲ್ಲಿ ಓದ್ಬೋದು, ಸ್ಟ್ರಿಕ್ಟ್ ಇರುತ್ತೆ, ಇನ್ನೆಲ್ಲ ಟೈಮಲ್ಲಿ ಫ್ರೀ ಇರುತ್ತೆ ನಮಗೆ ಅಷ್ಟೇ.
ಖುಷಿ ಆಗುತ್ತೆ.
ಹಾಂ, ಖುಷಿ.
ನಮಸ್ತೆ ಎಲ್ಲರಿಗೂ, ನಾನು ದಿಯಾ, ಕೊಡಗು ಜಿಲ್ಲೆಯಿಂದ ವಿರಾಜಪೇಟೆಯಿಂದ. ನಾನು ಇವತ್ತು ಹಾಡಲು ಬಯಸುತ್ತಿದ್ದೇನೆ. ಅಚ್ಯುತಂ ಕೇಶವಂ ಕೃಷ್ಣ ದಾಮೋದರಂ ರಾಮನಾರಾಯಣಂ ಜಾನಕಿ ವಲ್ಲಭಂ कौन कहते हैं भगवान आते नहीं, तुम मीरा की जैसे बुलाते नहीं। अच्युतं केशवं कृष्ण दामोदरं राम नारायणं जानकी वल्लभम। कौन कहते हैं भगवान खाते नहीं, तुम शबरी की जैसे खिलाते नहीं। कौन कहते हैं भगवान खाते नहीं, तुम माया शबरी की जैसे खिलाते नहीं। अच्युतं केशवं कृष्ण दामोदरं राम नारायणं जानकी वल्लभम। कौन कहते हैं भगवान सोते नहीं, माँ यशोदा के जैसे सुलाते नहीं। कौन कहते हैं भगवान सोते नहीं, माँ यशोदा के जैसे सुलाते नहीं। अच्युतं केशवं कृष्ण दामोदरं राम नारायणं जानकी वल्लभं। राम नारायणं जानकी वल्लभम।
ಈಗ ನಿಮ್ ಹೆಸರೇನು? ನೀವ್ ಯಾಕೆ Excel College ಸೆಲೆಕ್ಟ್ ಮಾಡಿದ್ರಿ?
ಮ್ಯಾಮ್, ನನ್ನ ಹೆಸರು ನಿಶ್ಚಿತ D B. I am from Hunsur. ನಾನು ಈ ಕಾಲೇಜ್ನ ಸೆಲೆಕ್ಟ್ ಮಾಡಿದ್ದು based on the coaching and disciplinary.
ಅದಕ್ಕೋಸ್ಕರ. ಈಗ ಇಲ್ಲಿ ಬಂದ್ಮೇಲೆ ತುಂಬಾ ಭಯ ಇರುತ್ತೆ, ಕಾಲೇಜ್ ಹೆಂಗಿರುತ್ತಪ್ಪೋ, ಎಜುಕೇಶನ್ ಹೆಂಗಿರುತ್ತೋ, ಈ ತರದೆಲ್ಲ ಯೋಚನೆ ಇರುತ್ತೆ. ಬಂದ್ಮೇಲೆ ನಿಮ್ಗೆ ಏನ್ ಚೇಂಜಸ್ ಅನ್ಸ್ತು?
Ma'am, first time hostel life ಇದು. ಕಾಲೇಜ್ ಒಂದು ವಾರ ಅಡ್ಜಸ್ಟ್ ಆಗಲಿಲ್ಲ. ಆಮೇಲೆ ಆಮೇಲೆ like we feel very comfortable.
ವಾ, ವೆರಿ ನೈಸ್. ನೀವೇನಾಗ್ಬೇಕು ಅನ್ಕೊಂಡಿದ್ದೀರಾ ಫ್ಯೂಚರ್ ಅಲ್ಲಿ?
ಡಾಕ್ಟರ್.
ಆ, ಎಲ್ಲ ಡಾಕ್ಟರ್ಗಳೇ ಸಿಗ್ತಾ ಇದಾರೆ. ಆಗ್ಲಿ, ಡಾಕ್ಟರ್ ಆಗಿ ಒಳ್ಳೆ ಕೆಲಸ ಮಾಡಿ.
Thank you.
ನಿಮ್ ಹೆಸರೇನು? ನಿಮ್ಮ ಒಂದು ಡ್ರೀಮ್ ಏನಪ್ಪಾ ಫ್ಯೂಚರ್ ಅಲ್ಲಿ?
I am Banisha. ನನ್ನ ಡ್ರೀಮ್ ಅಂತ ಸ್ಪೆಸಿಫಿಕ್ ಆಗಿ ಏನು ಇಟ್ಕೊಂಡು ಬಂದಿಲ್ಲ, but I have a lot of options.
Lot of options. ಈಗ ಆ ಆಪ್ಷನ್ ಕ್ರಿಯೇಟ್ ಮಾಡೋದಕ್ಕೆ Excel College ಎಷ್ಟು ನಿಮ್ಗೆ ಬೆಸ್ಟ್ ಒಂದು ಇನ್ಫಾರ್ಮೇಟಿವ್ ಆಗಿದೆ?
ಆಕ್ಚುಲಿ ಸ್ಟಾರ್ಟಿಂಗ್ ಬರುವಾಗ I didn't have any like ideas ಇರಲಿಲ್ಲ, ಇದೇ ಥರ ಇರುತ್ತೆ, ಇದೇ ಮಾಡಬೇಕು ಅಂತ. ಬಟ್ ಒನ್ಸ್ ಈಗ ಆ್ಯಕ್ಚುಲಿ ಇನ್ನೊಂದು ಕಾನ್ಸೆಪ್ಟ್ ಸ್ಟಾರ್ಟ್ ಮಾಡಿದ್ದಾರೆ, ಲೈಕ್ ಎಲ್ಲ ಆಪರ್ಚುನಿಟೀಸ್ನ ಒಂದು ಬುಕ್ಕಲ್ಲೇ ಕೊಟ್ಟಿದ್ದಾರೆ, so we can read it and we can choose ourselves.
Okay, ಅದಕ್ಕೋಸ್ಕರ ಈಗ ನಿಮ್ಮ ಕಡೆಯಿಂದ ಎಕ್ಸೆಲ್ ಕಾಲೇಜ್ಗೆ ಏನ್ ಹೇಳಕ್ ಇಷ್ಟಪಡ್ತೀರಾ?
No, it's good. <laughs> I loved it. ನನಗೆ ಲೈಕ್ ಹಾಸ್ಟೆಲ್ ಕಾಲೇಜ್ ಬೇರೆ ಅಂತ ಅನ್ಸಲ್ಲ, ಒಟ್ಟಿಗೆ we are in a system ಅನ್ಸುತ್ತೆ ಅಷ್ಟೇ.
Okay, very nice. ನಿಮ್ ಹೆಸರೇನು? ನೀವೇನೇ ಆಗ್ಬೇಕು ಅನ್ಕೊಂಡಿದ್ದೀರಾ?
ನನ್ನ ಹೆಸರು ಪ್ರತೀಕ್ಷಾ. ಸ್ಪೆಸಿಫಿಕ್ ಆಗಿ ಇದು ಅಂತ ಇಲ್ಲ, ಈವನ್ ಕಾಲೇಜ್ ಅವರು ಹೇಳಿದ್ದಾರೆ ಡಾಕ್ಟರ್ ಇಂಜಿನಿಯರಿಂಗ್ ಫೀಲ್ಡ್ ಬಿಟ್ಟು ನಿಮ್ಗೆ ತುಂಬಾ ಫೀಲ್ಡ್ಸ್ ಇದೆ, ನೀವು ಅದನ್ನ ಬೇಕಾ ಚೂಸ್ ಮಾಡ್ಬೋದು ಅಂತ. ಸೊ ಅದ್ರ ಮೇಲೆ ಕಾನ್ಸಂಟ್ರೇಟ್ ಮಾಡ್ತೀನಿ.
ಕಾನ್ಸಂಟ್ರೇಟ್ ಮಾಡ್ತಾ ಇದ್ದೀರಾ. ಈಗ ಮೇನ್ ಆಗಿ ದಕ್ಷಿಣ ಕನ್ನಡದಲ್ಲಿ ಏನ್ ನಿಮ್ಗೆ ತುಂಬಾ ಇಷ್ಟ ಆಯ್ತು?
ಇಲ್ಲಿದು culture culture education system ಯಾ
culture ಇಷ್ಟ ಆಯ್ತು. so ಅದು ತುಂಬಾನೇ ಇಷ್ಟ ಆಯ್ತು. ಇಲ್ಲಿ ಎಷ್ಟು ಕಂಫರ್ಟ್ ಫೀಲ್ ಮಾಡ್ತೀರಾ ಎಕ್ಸೆಲ್ ಕಾಲೇಜಲ್ಲಿ?
ತುಂಬಾ ಕಂಫರ್ಟ್ ಫೀಲ್ ಆಗ್ತಿದೆ.
ಖುಷಿ ಆಗತ್ತಾ?
ಹಾ ಹಾ ಫುಲ್.
ಫುಲ್ ಜಿಗ್ಗ.
ತುಂಬಾ ಫನ್ನಿ ಅಂತ ಏನಿರಲ್ಲ, but every day we have fun ಅಷ್ಟೇ. ಅಂಡ್ ಆ ಕ್ಯಾಂಪಸ್ ಬಗ್ಗೆ ಹೇಳ್ಬೇಕಂದ್ರೆ it's just wow. ಇಲ್ಲಿ ಇಲ್ಲಿ ನೋಡೋ ಲೈಕ್ ಇಲ್ಲಿ ವ್ಯೂವೇ ಬೇರೆ, ಬಟ್ ಮೇಲೆ ಹೋದಾಗ ಆ ಕಡೆ ಫುಲ್ ನೇಚರ್, ಫುಲ್ ವೆಸ್ಟರ್ನ್ ಘಾಟ್ಸೇ ನೋಡ್ದಂಗ್ ಆಗುತ್ತೆ. ಅಂಡ್ ಮಾರ್ನಿಂಗ್ ಲೈಕ್ ಅಲ್ಲಿ ಆಲ್ಮೋಸ್ಟ್ ಫೈವ್ ಫ್ಲೋರ್ಸ್ ಇದೆ ಹಾಸ್ಟೆಲ್ಸ್ ಅಲ್ಲಿ.
ವಾವ್, ನಿಮ್ಗೆ
ನಾವು ಮಾರ್ನಿಂಗ್ ಒಂದು ಫೈವ್ ತರ್ಟಿ ಸಿಕ್ಸಿಗೆಲ್ಲ ಲಾಸ್ಟ್ ಫ್ಲೋರ್ ಹೋದ್ರೆ ಸನ್ರೈಸ್ ನೋಡ್ಬೋದು.
ವಾವ್, ನಿಮ್ಗೆ ತುಂಬಾ ಜನ ಸನ್ರೈಸ್ ನೋಡ್ಬೇಕು ಅಂತ ಹೇಳಿದ್ರೆ ಈ ಸಿಟಿ ಕಡೆಯಲ್ಲೆಲ್ಲ ಇದ್ರೆ ಎಲ್ಲೆಲ್ಲೋ ಹೋಗ್ಬೇಕಾಗತ್ತೆ, ಎಲ್ಲೆಲ್ಲೋ ತಿರ್ಗಾಡ್ಬೇಕಾಗತ್ತೆ.
Best.
ನಿಮ್ಗೆ ಈ ವೀವ್ ಇಲ್ಲೇ ಸಿಗ್ತಾ ಇದೆ. ಸೊ ಒಂದ್ ನಿಮ್ಗೆ ಟ್ರಿಪ್ ಬಂದ ಫೀಲ್ ಕೂಡ ಅಲ್ವಾ?
No, I am basically from Kodagu. ನನ್ಗೆ ಅಷ್ಟೊಂದೇನು ಸ್ಪೆಷಲ್ ಅನ್ಸಲ್ಲ, ಬಟ್ ಇಲ್ಲಿ ಅಲ್ಲಿ ಮೇಲಿಂದ view is just awesome.
ಆ, ಚೆನ್ನಾಗಿರುತ್ತೆ. So ನೋಡಿ, ನೇಚರ್ ಕೂಡ ಚೆನ್ನಾಗಿದೆ, ಕಾಲೇಜ್ ಕೂಡ ಚೆನ್ನಾಗಿದೆ, ಎಜುಕೇಶನ್ ಕೂಡ ಚೆನ್ನಾಗಿದೆ, ಸ್ಟೂಡೆಂಟ್ಸ್ ಅಂತೂ super ಆಗಿದ್ದೀರಾ, discipline.
Discipline, full discipline.
ನೋಡಿ, ಎಲ್ಲಾನು ಕೂಡ ಒಂದೇ ಕಡೆ ಸೇರಿದ್ರೆ ಎಕ್ಸೆಲ್ ಆಗುತ್ತೆ, ಅದು ಎಕ್ಸಲೆಂಟ್ ಆಗಿ ಪರಿಣಮಿಸುತ್ತೆ ಅನ್ನೋದಕ್ಕೆ ಈ ಒಂದು Excel College ಸಾಕ್ಷಿ ಅಂತ ಹೇಳ್ತಾ, ಯಾವ್ದಾದ್ರು ಸ್ಟೋರಿ ಇದೆಯಾ ನಿಮ್ದು? ಮೆಮೊರೇಬಲ್ ಸ್ಟೋರೀಸ್ ಗಳು ಯಾವ್ದಾದ್ರು ಇಲ್ಲಿ ಬಂದ್ಮೇಲೆ ಆಗಿರುವಂತದ್ದು, ಅಥವಾ ನೀವು ಇಲ್ಲಿ ಬರೋದಕ್ಕೆ ಕಷ್ಟಪಟ್ಟಿರುವಂತದ್ದು, ಸ್ಟ್ರಗಲ್ ಮಾಡಿರುವಂತ ಸ್ಟೋರಿಗಳು ಯಾವ್ದಾದ್ರು ಇದೆಯಾ?
Ma'am, first friends ಸಿಗಲ್ಲ, ಇಲ್ಲ ಯಾರೋ ಫ್ರೆಂಡ್ಸ್ ಸಿಗಲ್ಲ ಅಂತ ಅನ್ಕೊಂಡಿದ್ದು. ಬಟ್ ಲೆವೆನ್ ತರ್ಟಿಗೆಲ್ಲ ಲೈಟ್ ಆಫ್ ಆಗಬೇಕು. ಸ್ಟಾರ್ಟಿಂಗ್ ಅಲ್ಲಿ ನಿದ್ದೆ ಬರ್ತಿರ್ಲಿಲ್ಲ. Like two to three three o'clock ಗಂಟ ಫುಲ್ ಮಾತಾಡಿದ್ವಿ. ರೂಮ್ಮೇಟ್ಸು, ಪಕ್ಕದ ರೂಮ್ಸ್ ಎಲ್ಲ, ವಾರ್ಡನ್ಸ್ ಬೈದಿದ್ದಾರೆ. ಬಟ್ ಅದೊಂದು ಲಿಟ್ ಬಿಟ್ ಆಫ್ ಮೆಮೊರಿ ಆಯ್ತು ನಮ್ಗೆ.
ಮಜಾ ಆಗುತ್ತಲ್ಲ ಅದೆಲ್ಲ.
Yes ma'am.
ಕಾಲೇಜ್ ಲೈಫ್ ಅಲ್ಲಿ ನಾವ್ ಎಂಜಾಯ್ ಮಾಡ್ಲೇಬೇಕಾಗಿರುವಂತದ್ದು, ಹಾಸ್ಟೆಲ್ ಲೈಫ್ ಅಲ್ಲಿ ಕೂಡ ನಾವು ತುಂಬಾ ಎಂಜಾಯ್ ಮಾಡ್ಬೇಕಾಗಿರುವಂತದ್ದು.
ಮತ್ತೆ ಯೂಶುವಲಿ ಅನ್ಕೋತೀವಿ ಲೈಕ್ ಲೆಕ್ಚರರ್ ಸ್ಟ್ರಿಕ್ಟ್ ಇರ್ತಾರೆ, ಆ, ಹಾಗಿರುತ್ತೆ ಹೀಗಿರುತ್ತೆ, ಏನೂ ಇಲ್ಲ, they are so cool. ಹಂಗೆ ಹೇಳಿದ್ರೆ ನಮ್ ವಾರ್ಡನ್ಸ್ ಗಿಂತ ಲೆಕ್ಚರರ್ಸೇ ತುಂಬಾ ಕ್ಲೋಸ್ ಇದ್ದಾರೆ. We feel so free and ಚೆನ್ನಾಗಿರುತ್ತೆ.
ಖುಷಿ ಆಗುತ್ತೆ, ಅದೇ ಇಂಪಾರ್ಟೆಂಟ್ ಆಗುತ್ತೆ ಯಾವುದೇ ಎಜುಕೇಶನ್ ಟ್ರಸ್ಟ್ ಅಲ್ಲಿ. ಆ ಒಂದು ಕಂಫರ್ಟ್ ಫೀಲ್ ಅನ್ನ ನಿಮ್ಗೆ ಇಲ್ಲೂ ಕೂಡ ಕೊಡ್ತಾ ಇರುವಂತದ್ದು ಬಹಳ ಖುಷಿಯ ವಿಚಾರ ಅಲ್ವಾ? ಏನಾದ್ರು ಸ್ಟೋರೀಸ್ ಇದೆಯಾ? ನೋ, ನೆನ್ಪ್ ಮಾಡ್ಕೊಳ್ತಿದ್ದೀರಾ?
ಆಕ್ಚುಲ್ ಆಗಿ ನಮ್ಮ ಸ್ಕೂಲಿಂದ ಬರ್ಬೇಕಿದ್ರೆ ಕೆಲವೊಬ್ರದ್ದು ಅಡ್ಮಿಷನ್ ಆಗಿತ್ತು. ಕೊನೆಗೆ ಡಿಸೆಂಬರ್ ಜಾನ್ ಟೈಮ್ ಬಂದಾಗ ಟೆನ್ ಟು ಟ್ವೆಲ್ವ್ ಮೆಂಬರ್ಸ್ ಒಟ್ಟಿಗೆ ಅಡ್ಮಿಷನ್ ಆಗಿರೋದು ಗೊತ್ತಾಯ್ತು. ಬರ್ಬೇಕಿದ್ರೆ ತುಂಬಾ ಎಕ್ಸೈಟ್ಮೆಂಟ್ ಇಂದ ಬಂದೆ. ಬಟ್ ನಾನು ಮತ್ತೆ ಇವ್ರು ಇಬ್ರು ಸೇಮ್ ರೂಮ್ ಸಿಕ್ತು, ಬೇರೆಯವರೆಲ್ಲ ದೂರ ಆದ್ರು. Within twenty four hours ten years ಫ್ರೆಂಡ್ಸ್ಗಿಂತ ಕೆಲವರು ತುಂಬಾ ಕ್ಲೋಸ್ ಆದ್ರು. ಆಲ್ಮೋಸ್ಟ್ ಟ್ವೆಲ್ತ್ ಹಂಗೆ ಕುತ್ಕೊಂಡು ಮಾತಾಡ್ತಿದ್ವಿ, ಬೈತಿದ್ರು ವಾರ್ಡನ್ಸ್. ಆ ಟೈಮಲ್ಲಿ ಬಂದು ನಮ್ಮ ಫ್ರೆಂಡ್ ಇನ್ನೊಬ್ಬರಿಗೆ ಹುಷಾರಿರಲ್ಲ ಅಂತ ಹೇಳಿ ಸುಳ್ಳು ಹೇಳ್ಕೊಂಡು ಹೆಚ್ಚು ಕಮ್ಮಿ ಬೇರೆ ರೂಮಿಂದ ಎಲ್ಲ ಕರೆಸಿ ತುಂಬಾ ಬೈಸ್ಕೋತೀವಿ, ತುಂಬಾ ನಗಾಡ್ತೀವಿ. ಆದ್ರೂ ರೂಲ್ಸ್ ಬ್ರೇಕ್ ಮಾಡ್ತಿರ್ತೀವಿ. ಅದು ಅಲ್ಲದೆ ಈಗ ಸ್ವಲ್ಪ ದಿನದಿಂದ ಏನಾದ್ರು ರೂಲ್ಸ್ ಬ್ರೇಕ್ ಮಾಡಿದಾಗ I D seize ಮಾಡ್ತೀವಿ ಅಂತ ಹೇಳ್ತಾರೆ. ಸೊ ನಮ್ ಟಾರ್ಗೆಟ್ ಈಗ ಬಂದು ವರ್ಷ ಪೂರ್ತಿ I D seize ಆಗ್ತಾ ಇರೋ ಹಾಗೆ ನೋಡ್ಕೋಬೇಕು ನಮ್ ಟಾರ್ಗೆಟ್.
ಗ್ರೇಟ್ ಗ್ರೇಟ್, ಇದೆಲ್ಲ great achievement and great talent. ಹೀಗೆ
ಹಾಸ್ಟೆಲ್ ಸೇರಿದಾಗಿಂದ ಮ್ಯಾಮ್ ಮೆಮೊರೀಸ್ ಅನ್ನೋದು ತುಂಬಾನೇ ಶುರುವಾಗಿದೆ. ಅದು ಡೇ ಒನ್ ಇಂದ ಶುರು ಆಗುತ್ತೆ ಅಂತ ಅನ್ಕೊಂಡಿರ್ಲಿಲ್ಲ. ಹಾಸ್ಟೆಲ್ಗೆ ಸೇರಿದಾಗಿಂದ ಪ್ರತಿಯೊಂದ್ ದಿನ ಇಲ್ಲಿ ಸ್ವಲ್ಪ ಸ್ಟ್ರಿಕ್ಟ್ ಇದಾರೆ, ಬಟ್ ಅಡ್ಜಸ್ಟ್ ಆಗಿ ಹೋಗ್ತೀವಿ ಬೇಗನೆ. ಅದು ಈಗ ಮಾರ್ನಿಂಗ್ ಫೈವ್ ತರ್ಟಿಗೆ ಎದ್ದೊಳ್ಬೇಕಾಗುತ್ತೆ, ಇಲ್ಲ ಮ್ಯಾಕ್ಸಿಮಮ್ ಫೈವ್ಗೆ ಎದ್ದೊಳ್ಬೇಕಾಗುತ್ತೆ. ಪ್ರೇಯರ್ ಇರುತ್ತೆ ಮ್ಯಾಮ್, ಅವಾಗ ಪ್ರೇಯರ್ಗೆ ಎದ್ದೊಳ್ಬೇಕು ಅಂದ್ರೆ ಪಟ ಪಟ ಎದ್ದು ಎದ್ದೆದ್ದು ಹಾಗೆ ನಿದ್ದೆಗಣ್ಣಲ್ಲೇ ಓಡೋಗ್ಬಿಡೋದು ಪ್ರೇಯರ್ಗೆ. ಅಲ್ಲಿ ಅಲ್ಲಿ ನಿಂತ್ಕೊಂಡು ತೂಗುಡ್ಸೋದು, ಹಿಂಗ್ ನಿಂತಿರೋರು ಮುಂದೆ ಬಿದ್ದೇ ಹೋಗ್ತಾರೇನೋ ಅನ್ನೋ ತರ ತೂಗುಡ್ಸ್ತಿರ್ತೀವಿ. ಆ ಲೆವೆಲ್ಗೆ ಪ್ರೇಯರ್, ಮಾರ್ನಿಂಗ್ ಪ್ರೇಯರ್ ಹಂಗಿರುತ್ತೆ. ಅದ್ ಬಿಟ್ರೆ ಇನ್ನ ಕ್ಲಾಸಿಗೆ ಟೈಮ್ ಆಗುತ್ತೆ, ಫೋಕಸ್ ಬ್ಯಾಚ್ ಅಂತೆಲ್ಲ ಶುರು ಮಾಡ್ತಾರೆ ನೀಟಿಗೆ, ಒಳ್ಳೆ ಕೋಚಿಂಗ್ ಸಿಗ್ಲಿ ಅಂತೆಲ್ಲ. ಅವಾಗ ಬೇಗ ಹೊರಡ್ಬೇಕು, ಅಷ್ಟು ತಿಂಡಿ ತಿನ್ನಕ್ಕೆಲ್ಲ ಟೈಮ್ ಸಿಗಲ್ಲ. ತಿಂದಿದ್ದು ಬ್ಯಾಗ್ ಹಾಕೊಂಡ, ವೇಲ್ ಹಾಕೊಂಡ, ಐಡಿ ಹಾಕೊಂಡ, ಏನಾರ ಮರ್ತ ಮರ್ತ ತಿರ್ಗಾ ಓಡೋಗು, ತಿರ್ಗಾ ತಗೋಬಾ, ಎಷ್ಟರ ಫ್ಲೋರ್ ಆಗಿರ್ಲಿ ಹತ್ತು ಓಡೋಗು ತಗೋಬಾ. ಒಟ್ನಲ್ಲಿ ಫುಲ್ ಮೆಮೊರೀಸ್ ತುಂಬಾನೇ ಇದೆ ಮ್ಯಾಮ್.
With full exercise
exercise ಮಾಡಲ್ಲ, ಬಟ್ ಬೆಳಗ್ಗೆ ಹೊತ್ತು ಬಟ್ ಮೆಟ್ಲು ಹತ್ತಿ ಇಳಿಯುವಷ್ಟರಲ್ಲಿ ಫುಲ್ ಆಗಿರುತ್ತೆ. ಅದೊಂದು ಪಕ್ಕ.
ಮಜಾ ಮಾಡ್ತಿದ್ದೀರ.
ತಿಂಡಿ ತಿಂದಾದ್ಮೇಲೆ ಓಡು ಬೇಗ, ಅಲ್ಲಿಂದ ವೇಲ್ ಹಾಕೋ, ವೇಲ್ ಐಡಿ ಕಾರ್ಡ್ ಪ್ರತಿ ಸತಿ ಮರ್ತೇ ಹೋಗೋದು ಮ್ಯಾಮ್. ಅದಕ್ಕೋಸ್ಕರ ಅಂತ ಸೆಕೆಂಡ್ ಆಗಿರ್ಲಿ ಫಿಫ್ತಿಗೆಲ್ಲ ಓಡೋಗ್ಬೇಕು ಮ್ಯಾಮ್. ಫಿಫ್ತ್ ಫ್ಲೋರ್ ಹತ್ತೋಷ್ಟರಲ್ಲಿ ಮ್ಯಾಮ್ ಬಿದ್ದೇ ಹೋಗಿರ್ತಾರೆ ಎಲ್ಲ ಒಬ್ಬೊಬ್ರು. ಅಷ್ಟು ಹಾ ಅಷ್ಟು ಚೆನ್ನಾಗಿದೆ ಒಟ್ನಲ್ಲಿ ಎಕ್ಸ್ಪೀರಿಯನ್ಸ್ ತುಂಬಾ ಚೆನ್ನಾಗಿದೆ.
ಎಕ್ಸ್ಪೀರಿಯನ್ಸ್ ಕೂಡ ಚೆನ್ನಾಗಿತ್ತು. ಅಂಡ್ ಇಂಥದೇ ಎಕ್ಸ್ಪೀರಿಯನ್ಸ್ ಮತ್ತಷ್ಟು ಬಿಡ್ಸಿ
ಮ್ಯಾಮ್, ವಾರ್ಡನ್ಸ್ ಲೈಕ್ ಎಷ್ಟೇ ಸ್ಟ್ರಿಕ್ಟ್ ಆಗಿದ್ರು, ಎಷ್ಟೇ ಬೈದ್ರು ದೆಲ್ ಚಂದ ಕೇರ್ ಮಾಡ್ತಾರೆ ಮ್ಯಾಮ್.
ಚೆನ್ನಾಗಿ ಕೇರ್ ಮಾಡ್ತಾರೆ.
ಅಂದ್ರೆ ಸ್ಟ್ರಿಕ್ಟ್ ಟೈಮ್ ಸ್ಟ್ರಿಕ್ಟ್ ಆಗಿರ್ತಾರೆ. ಅಂಡ್ ಎಷ್ಟು ಕೇರ್ ಮಾಡಬೇಕು, ಯಾವ್ಯಾವ ಟೈಮಲ್ಲಿ ಹೆಂಗ್ ಹೆಂಗ್ ಇದು ಮಾಡಬೇಕು, like they will always be perfect.
Very nice, thank you so much. Thank you. ನಿಮ್ ಹೆಸರೇನು? ನೀವೇನಾದ್ರೂ ಹೊಸ ಸ್ಟೋರಿ ನಮ್ಗೆ ಏನಾದ್ರೂ ಹೇಳ್ಬೇಕು ಅಪ್ಪ, ಎಕ್ಸೆಲ್ ಕಾಲೇಜ್ ಅಂತಲ್ಲ, ನಿಮ್ಮ ಲೈಫ್ ಸ್ಟೋರಿ, ನೀವ್ ಹೇಗ್ ಬಂದ್ರಿ ಇಲ್ಲಿಗೆ ಅಂತ ಹೇಳೋದಾದ್ರೆ ಹೇಗೆ?
ಹಾಯ್, ನನ್ನ ಹೆಸರು ದಿತ್ಯ ಅಂತ. ನಾನು ಹೊಯ್ಸಳ ನಾಡು ಬೇಲೂರಿಂದ ಬಂದಿರೋದು. ಆ, ಮತ್ತೆ ನಾನು ಎಕ್ಸೆಲ್ ಕಾಲೇಜಿಗೆ ಬಂದಿರೋ ಉದ್ದೇಶ I I T N ಅಥವಾ ಎನ್ ಐ ಟಿ ಆಗಬೇಕು ಅಂತ. ಆಲ್ಮೋಸ್ಟ್ ಇಲ್ಲೆಲ್ಲ ಇರೋರೆಲ್ಲ ಡಾಕ್ಟರ್ ಡಾಕ್ಟರ್ ನೀಟ್ ಅಂತಿದ್ದಾರೆ. ನಾನು ಜೆ ಡಬಲ್ ಇ ತಗೊಂಡು ಎನ್ I T I I T ಮಾಡಬೇಕು ಅನ್ಕೊಂಡಿದ್ದೀನಿ.
ವಾವ್, ಹಾ.
ಆ, ಮತ್ತೆ ಆಕ್ಚುಲಿ ನಂದು ಪರ್ಸೆಂಟೇಜ್ ಕಮ್ಮಿ ಇದೆ. ಸೊ ಪೇರೆಂಟ್ಸ್ ಇಲ್ಲಿ ಹಾಕಿದ್ದಾರೆ, ಅವ್ರಿಗೆ ನನ್ ನನ್ನ ಗುರಿ ಏನು ಅಂತ ತೋರಿಸ್ಬೇಕು ಅಷ್ಟೇ, ಇನ್ನೇನಿಲ್ಲ. I should prove I should prove them what I am.
so ಅದಕ್ಕೆ Wow, ನೀವಂತೂ ಪ್ರೂವ್ ಮಾಡೇ ಮಾಡ್ತೀರಾ, ಯಾಕಂದ್ರೆ ಇಲ್ಲಿ ಅಷ್ಟು ಬೆಸ್ಟ್ ಎಜುಕೇಶನ್ ನಿಮಗೆ ಸಿಗ್ತಾ ಇರುವಂತದ್ದು.
ಹೌದು.
ಸೊ ಪ್ರೂವ್ ಮಾಡೋದ್ರ ಜೊತೆಗೆ ನಿಮ್ಗೆ ಅದರ್ ಆಕ್ಟಿವಿಟಿ ಏನ್ ತುಂಬಾ ಇಷ್ಟ ಆಗುತ್ತೆ?
Sports.
Sports ಇಷ್ಟನಾ?
Yes ma'am, state level basketball player ma'am.
ಯಾವ್ದ್ರಲ್ಲಿ ಇದ್ದೀರಾ? Wow, ಅದ್ರಲ್ಲಿ ಯಾವ್ದಾದ್ರು ಸ್ಟೋರಿ ಇದ್ರೆ ಹೇಳಿ. ಏನ್ ಗೊತ್ತಾ, ತುಂಬಾ ಸಲ ನಾವು ಸೋತಾಗ ತುಂಬಾ ಸಲ ತುಂಬಾ ಜನರನ್ನ ದೂಡ್ತಾ ಬರ್ತೀವಿ, ಅವ್ರು ಹಂಗ್ ಮಾಡಿದ್ರು, ಇವ್ರು ಹಿಂಗ್ ಮಾಡಿದ್ರು, ನಾವು ಸೋತ್ವಿ ಅಂತ.
ಹೌದು ಮ್ಯಾಮ್. When I am practising ಎಲ್ಲ ಹೇಳೋರು, ಇವಳು ಕುಳ್ಳಿದಾಳೆ, ಇವಳು ಏನ್ ಆಡಕ್ಕಾಗುತ್ತೆ basketball. They are just ignoring me, and I showed and played and I played state level basketball player and district level volleyball player.
Wow, ಎಂತ ಪ್ರೌಡ್ ಮೂಮೆಂಟ್ ಅದೆಲ್ಲ ಹೇಗಿರುತ್ತೆ ಗೊತ್ತಾ? ನಾ ಮಾಡ್ ತೋರ್ಸೇ ತೋರ್ತೀನಿ ಅಂತ ಮಾಡ್ ತೋರ್ಸಿದೀರಾ.
ಹೌದು.
Very good. ಇನ್ನು ಹೀಗೆ ಮುಂದುವರಿರಿ, ನಿಮ್ ಜೀವನದಲ್ಲಿ ಮತ್ತಷ್ಟು ಯಶಸ್ಸು ಸಿಗ್ಲಿ ಅಂತ ಹೇಳ್ತಾ thank you.
Thank you ma'am.
ನಿಮ್ ಹೆಸರೇನು? ನೀವ್ ಏನ್ ಆಗ್ಬೇಕು ಅನ್ಕೊಂಡಿದೀರಾ ಫ್ಯೂಚರ್ ಅಲ್ಲಿ?
ಮ್ಯಾಮ್, ನನ್ನ ಹೆಸರು ಮೀನಾಶ್ರೀ ಅಂತ. ನಾನು ಮ್ಯಾಂಗ್ಳೂರಿಂದ ಬಂದಿರೋದು. ಆ, ನಾನು ಇಲ್ಲಿ I I T N ಅಥವಾ ಎನ್ I T N ಆಗಬೇಕು ಅಂತ ಬಂದಿರೋದು. ಅವ್ರು ಹೇಳ್ದಂಗೆ ನಂದು ಪರ್ಸೆಂಟೇಜ್ ಕಮ್ಮಿ ಇತ್ತು, ಅದರಿಂದ ನನಗೂ ಇಲ್ಲಿ ಹಾಕಿದ್ರು. ಮ- ಅಲ್ಲಿಂದ ಇಲ್ಲಿ ಗಂಟ ಬಂದು ಇಲ್ಲಿ ಏನಾದ್ರು ಅಚೀವ್ ಮಾಡಿ ಹೋಗಿಲ್ಲ ಅಂತಂದ್ರೆ ಚೆನ್ನಾಗಿರಲ್ಲ. ಬಟ್ ನನಗೊಂದು ನಂಬಿಕೆ ಇದೆ, ಇಲ್ಲಿಂದ ಹೋಗ್ಬೇಕಾದ್ರೆ ನಾನು ಒಂದು I I T N ಅಥವಾ ಎನ್ I T N ಆಗಿಯೇ ಹೋಗ್ತೀನಿ ಅಂತ. ಆಮೇಲೆ ಮತ್ತೆ ನಾವು ನಾನು sports player, taluk level volleyball player ಮತ್ತೆ kabaddi player.
Very nice, kabaddi.
Kabaddi player ಅದನ್ನು ಕಂಟಿನ್ಯೂ ಮಾಡಬೇಕು ಅನ್ನೋ ಹೋಪ್ ಇದೆ.
Very nice. ಕಲಿಕೆ ಜೊತೆಗೆ ಈ ಸ್ಪೋರ್ಟ್ಸ್ ಅಲ್ಲಿ ಕೂಡ ಹೀಗೆ ಮುಂದುವರಿಲಿ. ಆಲ್ the best ನಿಮ್ಗೆ. ನಿಮ್ ಹೆಸರೇನು, ನೀವೇನಾಗ್ಬೇಕು ಅನ್ಕೊಂಡಿದ್ದೀರಾ?
ನಾನು ನಿಶ್ಚಿತ, ನಮ್ಮೂರು ಹುಣಸೂರು. ನಾನು ಡಾಕ್ಟರ್ ಆಗ್ಬೇಕಂತ ನಾನು ಅನ್ಕೊಂಡಿದ್ದೆ. ಅದ್ರಲ್ಲಿ ಸ್ಪೆಸಿಫಿಕ್ ಆಗಿ ಹೇಳ್ಬೇಕಂದ್ರೆ ಕಾರ್ಡಿಯಾಲಜಿಸ್ಟ್ ನನ್ನ ಡ್ರೀಮ್.
Okay okay okay
so ಇಲ್ಲಿಗೆ ಬಂದಾಗ ಸ್ಟಾರ್ಟಿಂಗ್ ನಂಗೆ ನೀಟ್ ಎಕ್ಸಾಮ್ ಬಗ್ಗೆ ತುಂಬಾ ಹೆದರಿಕೆ ಆಗ್ತಿತ್ತು, ಅದೃಷ್ಟ ಇರಬೇಕು ಅದನ್ನ ಬರೆಯೋದಕ್ಕೂ, ಸೆಲೆಕ್ಟ್ ಆಗ್ಬೇಕಂದ್ರೆ ಕಷ್ಟ ಇರುತ್ತೆ ಅಂತ. ಬಟ್ ಇಲ್ಲಿಗೆ ಬಂದ್ಮೇಲೆ ಸ್ಕೋರ್ ಮಾಡೋದು ಈಸಿ ಇದೆ, ನಾವು ಕಷ್ಟಪಟ್ಟರೆ ರಿಸಲ್ಟ್ ಸಿಗುತ್ತೆ ಅಂತ ಪ್ರತಿಯೊಬ್ಬ ಟೀಚರ್ ಕೂಡ ಮೋಟಿವೇಟ್ ಮಾಡ್ತಾರೆ. ಸೊ ಅಲ್ಲಿಂದ ನಮ್ ಎನರ್ಜಿ ಬೂಸ್ಟ್ ಆಗ್ತಾ ನಮ್ ಗೋಲ್ ರೀಚ್ ಆಗ್ಬೋದು ಅಂತ ನನ್ಗೆ ಅನ್ಸುತ್ತೆ. ಅದಕ್ಕೆ ಈ college select.
very nice, all the best, all the best. ನಿಮ್ ಹೆಸರೇನು, ನೀವೇನಾಗ್ಬೇಕು ಅನ್ಕೊಂಡಿದ್ದೀರಾ?
ನನ್ನ ಹೆಸರು ಸಂಜನಾ, ನಾನು ಡಾಕ್ಟರ್ ಆಗ್ಬೇಕು ಅಂತಾನೆ ಇರೋದು. ನನಗೆ ಸ್ಪೆಸಿಫಿಕಲಿ ಕಾರ್ಡಿಯಾಲಜಿಸ್ಟ್ ಆಗ್ಬೇಕು ಅಂತ ಇರೋದು. ಮೊದಲು ಇಲ್ಲಿಗೆ ಬಂದಾಗ ಅನ್ಕೊಂಡೆ ಆ, ಕಷ್ಟ ಆಗುತ್ತೆ, ತುಂಬಾ ಕಷ್ಟ ಆಗುತ್ತೇನೋ, ಹೊರ ಹೊಸ ಜಾಗ, ಹೊಸ ಜನ, ಹೊಂದ್ಕೊಳ್ಳೋಕೆ ತುಂಬಾ ಕಷ್ಟ ಆಗುತ್ತೇನೋ ಅಂತ. ಸ್ಟಾರ್ಟಿಂಗ್ ಇನಿಷಿಯಲ್ ಡೇಸ್ ಇಂದನೂ ಅಷ್ಟೇ, ಹೇಗೆ ನೋಡ್ಕೋತಿದ್ರು ಈಗಲೂ ಹಾಗೆ ನೋ ಹಾಗೆ ನೋಡ್ಕೋತಿದ್ದಾರೆ. ತುಂಬಾ ಪ್ರೀತಿ ತೋರಿಸ್ತಾರೆ, ಚೆನ್ನಾಗಿ ನೋಡ್ಕೋತಾರೆ, ಪರವಾಗಿಲ್ಲ, ಯಾವ್ದಕ್ಕೂ ಹೆಚ್ಚು ಕಡಿಮೆ ಅಂತ ಇಲ್ಲ. ವಾರ್ಡನ್ಸು ಸಹ, ಟೀಚರ್ಸು ಸಹ, ಟೀಚರ್ಸ್ ಪ್ರತಿಯೊಂದು ಡೌಟ್ನು ಕ್ಲಿಯರ್ ಮಾಡ್ತಾರೆ. ಚಿಕ್ಕ ಪುಟ್ಟ ಡೌಟ್ ಆಗಿದ್ರು ಪರವಾಗಿಲ್ಲ, ಕೇಳಿ ತಿಳ್ಕೊಳ್ಳಿ, ತುಂಬಾ ಫೋರ್ಸ್ ಮಾಡ್ತಾರೆ, ಕೇಳಿ ಕೇಳಿ, ನಿಮ್ಗೆ ಬೇಜಾರಾಗಿ ಬೇಜಾರ್ ಮಾಡ್ಕೋಬೇಡಿ, ಕೇಳಿ, ಅದ್ರೆಲ್ಲ ಪ್ರೋತ್ಸಾಹಿಸ್ತಾರೆ. ವಾರ್ಡನ್ಸು ಅಷ್ಟೇ, ನಮ್ಮನ್ನ ಬೆಳಗಿಂದ ಸಾಯಂಕಾಲದವರೆಗೂ ಅವರೇ ನೋಡ್ತಾರೆ, ರಾತ್ರಿ ಸಹ ನಾವು ಮಲಗಾದ್ಮೇಲೆ ಅವ್ರು ಮಲಗ್ತಾರೆ. ಆ, ನಮ್ಮ ಬಗ್ಗೆ ತುಂಬಾ ಕೇರ್ ಮಾಡ್ತಾರೆ, ಪರವಾಗಿಲ್ಲ. ಇಲ್ಲಿ ಬಂದಾಗಿಂದ ಒಳ್ಳೆ ಎಕ್ಸ್ಪೀರಿಯನ್ಸ್ ಸಿಗ್ತಿದೆ, ಅದು ನಿಜ.
ಆಗ್ಲಿ, ಫ್ಯೂಚರ್ ಡಾಕ್ಟರ್ಸು ಎಲ್ಲ ಎಲ್ಲ ಒಂದು ಉದ್ಯೋಗದಲ್ಲಿ ಬೆಸ್ಟ್ ಯಾರೆಲ್ಲ ಇರ್ತಾರೆ ಅವರೆಲ್ಲ ಇಲ್ಲಿ ಇದ್ದಾರೆ ನೋಡಿ, ಫ್ಯೂಚರ್ ಅಲ್ಲಿ ಹಾಗೆ ಆಗ್ತಾರೆ. ಅದಕ್ಕೆ ಬುನಾದಿ ಆಗ್ತಾ ಇರುವಂತದ್ದು Excel College ಅಂತ ಹೇಳೋದಕ್ಕೆ ನಮಗೂ ಕೂಡ ಬಹಳಷ್ಟು ಹೆಮ್ಮೆ. ಕ್ಯಾಮ್ರಾ ಪರ್ಸನ್ ಚೇತನ್ ಜೊತೆಗೆ ನಾನು ಸಮೀಕ್ಷಾ ಶಿರ್ಲಾಲು, U plus TV, Ujire.
ಸತ್ಯ, ಸ್ಪಷ್ಟ, ನೇರ ಸುದ್ದಿಯೊಂದಿಗೆ U PLUS TV. ಇದು ಹೊಸತನದ ಸಂಕಲನ.
Affordable homes in the heart of the city with luxurious beyond your wildest imagination. Yes, it's unbelievable but true. Everything is possible. At Rohan City in Bejai, Mangalore, five hundred fifty apartments, more than two hundred fifty commercial spaces, an eighty thousand square feet best city club, and many more facilities. For just rupees thirty-one thousand per month installment, ten percent special discount for teachers, police, journalists and defense personnel. Last few days left. Rohan City, a lifetime of blissful living.